ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ manaskanda ಹೇಮಕುಮಾರ್. ನಾನು 5ನೇ ತರಗತಿ ಸೆಂಟ್ ಜೋಸೆಫ್ ಸ್ಕೂಲಲ್ಲಿ ಓದ್ತಿದ್ದೀನಿ. ಇವತ್ತು ನಾನು ಹೇಳ್ತಿರೋ ಕತೆ ಚಿನ್ನದ ಮೊಟ್ಟೆ. ಒಂದಾನೊಂದು ಕಾಲದಲ್ಲಿ ಹಸ್ತಿನಾಪುರ ಅಂತ ಒಂದು ಊರಿತ್ತು. ಅಲ್ಲಿ ಎಲ್ಲರೂ ಸಮೃದ್ಧವಾಗಿದ್ರು. ಎಲ್ಲರೂ ದೊಡ್ಡ ದೊಡ್ಡ ಹೊಲ, ದೊಡ್ಡ ದೊಡ್ಡ ಗದ್ದೆಯಲ್ಲೆಲ್ಲ ಕೆಲಸ ಮಾಡ್ತಿದ್ರು. ಆದರೆ ಅಲ್ಲಿ ಒಬ್ಬ ಬಡವ ಇದ್ದ. ಆದರೂ ಅವನ ಹತ್ರ ಕೆಲವೊಂದು ಹಸುಗಳು, ಕುರಿಗಳು ಮತ್ತೆ ಕೋಳಿಗಳಿದ್ವು. ಆವಾಗ ಅದರಲ್ಲಿ ಹಾಲು, ಮೊಟ್ಟೆ ಅದನ್ನೆಲ್ಲ ಮಾರ್ಬಿಟ್ಟು ಜೀವನ ಸಾಗಿಸ್ತಿದ್ದ. ಆದರೆ ಒಂದು ದಿವಸ ಅವನು ಅವನದೇ ಆದ ಕೋಳಿಯಲ್ಲಿ ನೋಡ್ದ, ಅದೊಂದು ಚಿನ್ನದ ಮೊಟ್ಟೆ ಹಾಕಿತ್ತು. ಅವನಿಗೆ ಗೊತ್ತಾಯ್ತು ಅದು ನನ್ನ ಕೋಳಿ ಅಂತ ಗೊತ್ತಾಯ್ತು ಅವನಿಗೆ. ಅವನಿಗೆ ತುಂಬ ಖುಷಿ ಆಗ್ಬಿಡ್ತು. ಆದರೆ ಒಂದು ಸೆಕೆಂಡ್ ಅವನಿಗೆ ತುಂಬ ಆಶ್ಚರ್ಯ ಆಗ್ಬಿಡ್ತು. ಆಮೇಲೆ ಫುಲ್ ಖುಷಿಯಾಗಿದ್ದ. ಆ ಮೊಟ್ಟೆನ ತಗೊಂಡು ಚಿನ್ನ ಮಾರೋ ಅಂಗಡಿಗೆ ತಗೊಂಡೋದ. ಅಲ್ಲಿ ಅದನ್ನ ಮಾರ್ಬಿಟ್ಟು ತುಂಬ ದುಡ್ಡನ್ನ ಸಾಗಿಸ್ದ. ದಿನ ಒಂದು ವಾರ, ಒಂದು ತಿಂಗಳು, 2 ತಿಂಗಳು ಹಾಗೆ ಮಾಡಿ ಮಾಡಿ ಸ್ವಲ್ಪ ಶ್ರೀಮಂತ ಆದ, ಜಾಸ್ತಿನೇ ಶ್ರೀಮಂತ ಆದ ಅವನು. ಆಮೇಲೆ ಒಂದ್ ದಿವಸ ಮೊಟ್ಟೆನ ಚಿನ್ನದ ಅಂಗಡಿಗೆ ಮಾರಕ್ ಹೋದಾಗ ಆ ಚಿನ್ನದ ಅಂಗಡಿ ಮಾಲೀಕ ಹೇಳ್ತಾನೆ, ನೀನು ಯಾಕೆ ಒಂದೇ ದಿವಸಕ್ಕೆ ನನಗೆ 10 ಮೊಟ್ಟೆ ತಗೊಬರ್ಬಾರ್ದು, ಅವಾಗ ನಿನಗೆ ಅದ್ರ ಡಬಲ್ ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ರಮೇಶು ಸರಿ ಆಯ್ತು ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಅಲ್ಲಿ ಹೋದ್ಮೇಲೆ ತುಂಬ ಯೋಚನೆ ಮಾಡ್ದ, ತುಂಬ ಯೋಚನೆ ಮಾಡ್ದ. ಆ ಮಾಲೀಕ ಹೇಳಿದ್ದು ಸರಿ ಅಂತ ಅನ್ನಿಸ್ತು. ಆದ್ರೆ ಆ ಕೋಳಿ ದಿನಕ್ಕೆ ಒಂದೊಂದೇ ಮೊಟ್ಟೆ ಇದ್ದ ಕಾರಣಕ್ಕೆ ಅವನು ಅಂದ್ಕೊಂಡ ಅದನ್ನ ಬೆಳಗ್ಗೆ ಬೆಳಗ್ಗೆ ಸಾಯಿಸ್ಬಿಡೋಣ ಮಲಗಬೇಕಾದ್ರೆ ಅಂತ. ಇನ್ನೇನು ಅದನ್ನ ಮಾಡೇ ಬಿಟ್ಟ ಅವನು. ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ಎದ್ದು ಅದು ಆರಾಮಾಗಿ ಮಲಗಿರ್ಬೇಕಾದ್ರೆ ಅದು ಕತ್ತನ್ನ ಕುಯ್ದ್ಬಿಟ್ಟು ಹೊಟ್ಟೆನ ಹರ್ದ. ಅಲ್ಲಿ ಒಂದೇ ಒಂದು ಚಿನ್ನದ ಮೊಟ್ಟೆನೂ ಇರ್ಲಿಲ್ಲ, ಅಲ್ಲಿ ಒಂದೇ ಒಂದು ಇರ್ಲಿಲ್ಲ. ಅವನಿಗೆ ತುಂಬಾ ಬೇಜಾರಾಯ್ತು. ಅವ್ನ ತಪ್ಪಿನ ಅರಿವು ಕೂಡ ಆಯ್ತು ಅವನಿಗೆ. ಅವನಿಗೆ ತುಂಬಾ ಬೇಜಾರಾಯ್ತು, ಯಾಕಂದ್ರೆ ಆ ಮೊಟ್ಟೆಯಿಂದ ನಾನು ಇನ್ನೂ ಸ್ವಲ್ಪ ಶ್ರೀಮಂತ ಆಗ್ಬೇಕಿತ್ತು, ಬಟ್ ಆ ಮಾಲೀಕ ಹೇಳಿದ್ದ ಮಾತನ್ನ ನಾನು ನಂಬಿಟ್ಟು ಅದನ್ನ ಸಾಯಿಸ್ಬಿಟ್ಟೆ, ಇನ್ ಮುಂದೆ ನಾನು ಶ್ರೀಮಂತ ಆಗಕ್ಕಾಗಲ್ಲ ಅಂತ ತುಂಬಾ ಬೇಜಾರಾದ ಅವನು. ಮತ್ತೆ ಕೋಳಿನೂ ತುಂಬಾ ಸಾರಿ ಕೇಳ್ದ, ಮತ್ತೆ ವಾಪಸ್ ಬಾ ಅಂತ ತುಂಬಾ ಅಳ್ತಿದ್ದ. ಬಟ್ ಅದು ಆಲ್ರೆಡಿ ಸತ್ತೋಗಿತ್ತು, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವನ ತಪ್ಪಿನ ಅರಿವಾಗಿದ್ದ ನೀತಿಯಲ್ಲಿ ಯಾವತ್ತೂ ದುರಾಸೆ ಮಾಡಬಾರ್ದು, ಅತಿ ಆಸೆ ಗತಿಗೇಡು. ಧನ್ಯವಾದಗಳು.